Hi D boss, hi ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಗೊತ್ತಿರೋ ವಿಷಯನೇ, ನನ್ನ ವಿಡಿಯೋಗೆ D Boss ಒಂದು ಕಾಮೆಂಟ್ ಮಾಡಿದ್ರೆ ನಾನು ಐದ್ನೂರು ಜನ ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡ್ತೀನಿ ಅಂತ ಹೇಳಿದ್ದೆ.
sandalwood ನಲ್ಲಿ Challenging star darshan ಮತ್ತು ಅವರ ಅಭಿಮಾನಿಗಳ ನಡುವೆ ಅವಿನಾಭಾವ ಸಂಬಂಧ ಇದೆ. Darshan ಏನನ್ನೇ ಹೇಳಿದ್ರು ಕೂಡ ಅವರ ಅಭಿಮಾನಿಗಳು ಪಾಲಿಸ್ತಾರೆ. ಹಾಗೆ ತಮ್ಮ ಅಭಿಮಾನಿಗಳ ಮಾತನ್ನು ಕೂಡ ದಚ್ಚು ಪ್ರೀತಿಯಿಂದ ಕೇಳ್ತಾರೆ. ಹಾಗೇನೆ ಇತ್ತೀಚೆಗೆ ಇನ್ಸ್ಟಾಗ್ರಾಮ್ನಲ್ಲಿ ಅವರ ಅಭಿಮಾನಿಯೊಬ್ಬರು ತುಂಬಾ ಪ್ರೀತಿಯಿಂದ ಒಂದು ಪೋಸ್ಟ್ ಅನ್ನು ಹಾಕಿದ್ರು. ಈ ಪೋಸ್ಟ್ಗೆ darshan ಅವರು ನನ್ನ ನೆಚ್ಚಿನ ನಟ darshan ಕಮೆಂಟ್ ಮಾಡಬೇಕು ಅನ್ನೋದು ನನ್ನ ಆಸೆ, ಇದನ್ನ ಅವರು ಪೂರೈಸಿದ್ರೆ ಐನೂರು ಬಡ ಮಕ್ಕಳಿಗೆ ಅವರ ಹೆಸರಲ್ಲಿ ಪುಸ್ತಕಗಳನ್ನ ನೀಡ್ತೀನಿ ಅಂತ ಹೇಳಿದ್ರು darshan ಅವರ ಅಭಿಮಾನಿ. ಇದಾದ ನಂತರ darshan ಇದನ್ನ ಗಮನಿಸಿದ್ದಾರೆ, ಹಾಗೇನೆ ಅವರ ಪೋಸ್ಟ್ಗೆ ಕಮೆಂಟ್ ಕೂಡ ಮಾಡಿದ್ದಾರೆ. ಇದಾದ ನಂತರ ಮಂಜುನಾಥ್ ಬೆಳ್ಳಿಗಾರ್ ಅನ್ನುವಂತಹ ಈ ಬಳ್ಳಾರಿ ಮೂಲದ darshan ಅವರ ಅಭಿಮಾನಿ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಪುಸ್ತಕಗಳನ್ನ ನೀಡೋಕೆ ಮುಂದಾಗಿದ್ದಾರೆ. ಆ ತಯಾರಿಯ ವಿಡಿಯೋವನ್ನು ಕೂಡ ಹಂಚಿಕೊಂಡಿದ್ದಾರೆ. ಸದ್ಯ ಈ ವಿಡಿಯೋ ವೈರಲ್ ಆಗ್ತಾ ಇದೆ. ಇನ್ನು ನಟ darshan ಡೆವಿಲ್ ಚಿತ್ರದ ನಟನೆಗೆ ಈಗ ಸಿದ್ಧತೆ ಮಾಡ್ಕೋತಾ ಇದ್ದಾರೆ. ಇನ್ನೆರಡು ದಿನಗಳಲ್ಲಿ ಚಿತ್ರದ ಚಿತ್ರೀಕರಣ ಕೂಡ ಶುರುವಾಗ್ತಾ ಇದೆ. ರಾಕ್ಲೈನ್ ಸ್ಟುಡಿಯೋದಲ್ಲಿ ಫಸ್ಟ್ ಶೆಡ್ಯೂಲ್ ಅನ್ನ ಪ್ಲಾನ್ ಮಾಡಲಾಗಿದೆ. ಪ್ರಕಾಶ್ ವೀರ್ ಈ ಆಕ್ಷನ್ ಸಿನಿಮಾವನ್ನ ಡೈರೆಕ್ಟ್ ಮಾಡ್ತಾ ಇದ್ದಾರೆ. Darshan ಇತ್ತೀಚೆಗೆ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡು ಸಂಭ್ರಮಿಸಿದ್ರು. ಕಾಟೇರ ಸಕ್ಸಸ್ನ ಜೊತೆಗೆ ಹುಟ್ಟುಹಬ್ಬವನ್ನ ಕೂಡ ಆಚರಿಸಿಕೊಂಡಿದ್ರು. ಅವರು ತಮ್ಮ ಅಭಿಮಾನಿಗಳ ಆಶಯವನ್ನ ಈಡೇರಿಸೋದಕ್ಕೆ ಸದಾ ಪ್ರಯತ್ನ ಮಾಡ್ತಾ ಇರ್ತಾರೆ. ಹಾಗೆ ಇದು ಮತ್ತೊಂದು ಪ್ರಯತ್ನ. ಈ ಮೂಲಕ ಒಂದಷ್ಟು ಬಡ ಮಕ್ಕಳಿಗೆ ಸಹಾಯ ಆಗಿರೋದು ಕೂಡ ಇಲ್ಲಿ ಗಮನಿಸಬೇಕಾದಂತ ವಿಚಾರ.